ನಾನಿಲ್ಲಿ ಒಂದು ಮೂವಿ ಶೂಟಿಂಗ್ಗೆ ಹೊರಟಿದ್ದೀನಿ. ರಾತ್ರಿ ಹತ್ತುವರೆಗೆ ಮೈಸೂರಿಂದ ಬಸ್ ಹತ್ತಿ ಬೆಳಿಗ್ಗೆ ನಾಲ್ಕೂವರೆಗೆ ಶೂಟಿಂಗ್ ಲೊಕೇಶನ್ನ ರೀಚ್ ಆದೆ. ಈ ಸರಿನೂ ಕೂಡ ಆ್ಯಸ್ ಯೂಶ್ವಲ್ ಸೋಲೋ ಟ್ರಾವೆಲ್ ಮಾಡಿದೆ. ಫೈನಲ್ ಆಗಿ ನಾನು ಇವಾಗ ಉಡುಪಿನ ರೀಚ್ ಆಗಿದ್ದೀನಿ. ನನಗೆ ಒಬ್ಬಳೇ ಟ್ರಾವೆಲ್ ಮಾಡಿ ಅಭ್ಯಾಸ ಆಗಿಬಿಟ್ಟಿದೆ. ಸೊ ನನಗೆ ಬೆಳಗ್ಗೆ ಆದರೂ ಭಯ ಇಲ್ಲ, ನೈಟ್ ಇದ್ದರೂ ಭಯ ಇಲ್ಲ. ಸೊ ನಾನು ನನ್ನ ಕಾರ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಬೆಳಗ್ಗೆ ಬೆಳಗ್ಗೆ ಹೀಗಿತ್ತು ನನ್ನ face. So five minutes wait ಮಾಡಿದೆ, ಇನ್ನೂ ನನ್ನ ಕಾರ್ ಡ್ರೈವರ್ ಬಂದಿರಲಿಲ್ಲ.
ಲಗೇಜ್ ಯಾವಾಗಲೂ ನನ್ನ ಜೊತೆ ಬರೋ ಲಗೇಜ್.
ನನ್ನ ಟ್ರಾಲಿ ಬ್ಯಾಗ್ ಯಾವಾಗಲೂ ನನ್ನ ಜೊತೆ ಶೂಟಿಂಗ್ಗೆ ಬರುತ್ತೆ. ನಾನೇನು ನೋಡ್ತಾ ಇರೋದಂದರೆ, ನನಗೆ ಒನ್ ವೀಕ್ ಮನೆಯಲ್ಲಿದ್ದೆ, ಆವಾಗ ಫೇಸಲ್ಲಿ ಒಂದು ಪಿಂಪಲ್ಸ್ ಇರಲಿಲ್ಲ. ಸೊ ನಾನು ಶೂಟಿಂಗ್ ಬರೋ ಟೈಮಲ್ಲೇ ಏನಾದರೂ ಒಂದಾಗುತ್ತೆ ನನಗೆ. ಸೊ ಶೂಟಿಂಗ್ ದಿನವೇ ನನಗೆ ಏನೋ ಕಚ್ಬಿಟ್ಟಿದೆ ಅನಿಸುತ್ತೆ.
ವರೆಗೂ ಒಂದು ಪಿಂಪಲ್ಸ್ ಇರಲಿಲ್ಲ. ನಾನು ಶೂಟಿಂಗ್ ಹೋಗ್ಬೇಕಾದ್ರೆ ನಂಗೆ ಪಿಂಪಲ್ಸ್ ಬರೋದು. ಬೇಜಾರಾಗ್ತಾ ಇದೆ ತುಂಬ. ವೆಯ್ಟ್ ಮಾಡ್ತಾ ಇದ್ದೀನಿ, ನನ್ನ ಪಿಕ್ ಮಾಡೋಕ್ಕೆ ಯಾರೋ ಬರ್ತಾರೆ ಅಂತ. ನಾಲ್ಕು ಗಂಟೆ, ಮಾರ್ನಿಂಗ್ ನಾಲ್ಕು ಗಂಟೆ ಆಗಿದೆ. ಒಬ್ಬಳೇ ಬಂದಿದ್ದೀನಿ ಮೈಸೂರು ಟು ಕುಂದಾಪುರ. ಆ್ಯಕ್ಚುಲಿ ಉಡುಪಿಯಲ್ಲಿದ್ದೀನಿ, ಉಡುಪಿಯಿಂದ ಕುಂದಾಪುರಕ್ಕೆ ಕರ್ಕೊಂಡು ಹೋಗ್ತಾರೆ. ಬಸ್ಸು ತುಂಬ ಲೇಟ್ ಆಗುತ್ತೆ ಅಂದ್ಬಿಟ್ಟು ಇಲ್ಲೇ ಇಳ್ಕೊಂಬಿಟ್ಟೆ.
ಅಬ್ಬಾ, ಫೈನಲ್ ಆಗಿ ನನ್ನ ಪಿಕ್ ಮಾಡೋಕ್ಕೆ ಕಾರ್ ಡ್ರೈವರ್ ಬಂದರು. ಪಿಕ್ ಮಾಡ್ಕೊಂಡು ಇವಾಗ ಲೊಕೇಶನ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆರಾಮಾಗಿ ನಾನು ಕಾರಲ್ಲಿ ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿದೆ ಕಂಪ್ಲೀಟಾಗಿ. Because ನನಗೆ ಬಸ್ಸಲ್ಲಿ ಲಾಸ್ಟ್ ಸೀಟು ನಿದ್ರೆನೇ ಬಂದಿಲ್ಲ ನನಗೆ. ಸೊ ಫುಲ್ ರೆಸ್ಟ್ ಮಾಡಿದೆ ಒಂದು half an hour. Early morning shoot ಇರೋದ್ರಿಂದ ನನಗೆ ಜಾಸ್ತಿ ಟೈಮ್ ಇರಲಿಲ್ಲ. ಬೇಗ ಕ್ಯಾರವನ್ಗೆ ಬಂದು ರೆಡಿ ಆದೆ. ಸೊ ನನಗೆ ಹಾಫ್ ಆನ್ ಅವರ್ ಅಷ್ಟೇ ಇದ್ದಿದ್ದು.
ಓಕೆ.
ಬೇಗ ಬೇಗ ಫ್ರೆಶ್ ಅಪ್ ಆಗಿ ಸ್ಪಾಟ್ಗೆ ಹೊರಟೆ.
ಸೊ ಇದು ಬಂದು outdoor set. So early morning ಹೊರಟಿದ್ದೀನಿ ಶೂಟ್ಗೆ. ಇಲ್ಲಿ ಟೂ ಡೇಸ್ ಶೂಟ್ ಇತ್ತು. ಟೂ ಡೇಸ್ ಕೂಡ ಇಲ್ಲೇ ಶೂಟ್ನ ಕಂಪ್ಲೀಟ್ ಮಾಡಿದೆ. ಆ ಶೂಟಿಂಗ್ ಕಾಸ್ಟ್ಯೂಮ್ ಆಗಲಿ ಇಲ್ಲ ಮೇಕಪ್ ಆಗಲಿ ವಿಡಿಯೋ ಮಾಡೋ ಹಾಗಿಲ್ಲ, ಮತ್ತು ಶೂಟಿಂಗ್ದು ಲೊಕೇಶನ್ ಕೂಡ ವಿಡಿಯೋ ಮಾಡೋ ಹಾಗಿಲ್ಲ. ಸೊ ನಾನು ಇನ್ನೂ ಇಲ್ಲಿ ರಿವೀಲ್ ಮಾಡಿಲ್ಲ. ಸೊ ಇದನ್ನು ಮುಗಿಸಿ ಎರಡು ದಿನದ ಶೂಟಿಂಗ್ ಮುಗಿಸಿ ಇವಾಗ ರಿಟರ್ನ್ ನಾನು ನನ್ನ ಫ್ರೆಂಡ್ ನೆಕ್ಸ್ಟು. ಸೊ ನನಗೆ ಫ್ರೀ ಇತ್ತು ನೆಕ್ಸ್ಟ್ ಡೇ ಅಂತ ನಾನು ನನ್ನ ಫ್ರೆಂಡು ಒಂದು ಒಳ್ಳೆ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಸೊ ಕುಂದಾಪುರದಿಂದ ಬಸ್ ಸ್ಟ್ಯಾಂಡಲ್ಲಿ ನಾವು ಮತ್ತೆ ಉಡುಪಿಗೆ ಹೊರಟಿದ್ದೀವಿ.
Welcome back to my YouTube channel.
ಸೊ ಇಲ್ಲಿ ಸ್ವಲ್ಪ ತಿಂಡಿಗಳೆಲ್ಲ ತಗೊತಾ ಇದ್ದೀವಿ.
ತುಂಬ ದಿನ ಆದಮೇಲೆ ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. ಲೈಕ್ ಕಚ್ಕೊಂಡು ಕುಡಿತೀನಿ, ನಾನು ಕುಡಿಬೇಕು.
ನಾವಿವಾಗ by bus Kundapura to Udupi travel ಮಾಡ್ತಾ ಇದ್ದೀವಿ. ಇದು ಪ್ರೈವೇಟ್ ಬಸ್ಸು. ತುಂಬ ವರ್ಷ ಹೋಗಿತ್ತು, ಹನ್ನೆರಡು ವರ್ಷ ಆಗಿತ್ತು ಅನಿಸುತ್ತೆ. ಬಸ್ದು ಡ್ರೈವರಣ್ಣ ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತಾಯಿದ್ರು, ಫ್ರೆಂಡ್ ಆಗಿಬಿಟ್ರು. ಅವ್ರು ನಮಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಫಾಲೋ ಮಾಡಿ ಅಂತ ಫೋರ್ಸ್ ಮಾಡಿ ಫಾಲೋ ಮಾಡಿಸ್ಕೊಂಡ್ರು. ನಾವು ಬಸ್ಸಿಂದ ಇಳಿದು ಆಟೋನ ಹತ್ಕೊಂಡ್ವಿ. ನಾವು ಉಡುಪಿಗೆ ಬಂದಿರೋದೇ ಮಲ್ಪೆ ಬೀಚ್ನ ನೋಡೋಕ್ಕೆ. ಈಗ ನಮ್ಮ ಪಯಣ ಮಲ್ಪೆ ಬೀಚ್ ಕಡೆಗೆ. ಮಲ್ಪೆ ಬೀಚಲ್ಲಿ ಗಾಡಿಗಳನ್ನ ಹೀಗೆ ಹೊರಗಡೆ ಪಾರ್ಕ್ ಮಾಡ್ಕೊಬೋದು. ಹೊರಗಡೆ attraction ಆಗಿರೋದು ಗಾಂಧಿ ತಾತಂದು ಈ ಪ್ರತಿಮೆ.
Like relaxing.
ಫೈನಲ್ ಆಗಿ ಉಡುಪಿದು ಮಲ್ಪೆ ಬೀಚ್ನ ನೋಡಿದೆ. ನಾವು ಹೋಗೋಷ್ಟೊತ್ತಿಗೆ ಸನ್ಸೆಟ್ ಆಗಿಬಿಟ್ಟಿತ್ತು, ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಉಡುಪಿಗೆ ಇದು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು, ಬಟ್ ಮಲ್ಪೆ ಬೀಚ್ಗೆ ಇದೆ ಫಸ್ಟ್ ಟೈಮ್ ಹೋಗ್ತಾ ಇರೋದು.
Welcome to Malpe beach. Welcome back to my YouTube channel. ನಾನಿವತ್ತು ನನ್ನ ಫ್ರೆಂಡ್ ಜೊತೆ ಮಲ್ಪೆ ಬೀಚ್ಗೆ ಬಂದಿದ್ದೀನಿ, ಉಡುಪಿಯಲ್ಲಿರೋದು. ಸಖತ್ತಾಗಿದೆ ಬೀಚ್. ಆ್ಯಕ್ಚುಲಿ ಶೂಟಿಂಗ್ಗೆ ಬಂದಿದ್ದೆ ಕುಂದಾಪುರ. ಸೊ ಕುಂದಾಪುರ್ಗೆ ಉಡುಪಿ ನಿಯರ್ ಇರೋದ್ರಿಂದ ಬೀಚ್ ನೋಡೋಣ ಅಂತ ಬಂದಿದ್ದೀವಿ. ಸನ್ಸೆಟ್ ಆಗೋಯ್ತು ಬರೋವರೆಗೆ, ಬಟ್ ಸಖತ್ತಾಗಿದೆ. ನಾನಂತೂ ನೀರಿಗೆ ಇಳಿಯಲ್ಲ, ನಮ್ಮಮ್ಮ ಬೈತಾರೆ.
ಯಾರ್ಯಾರು ಮಲ್ಪೆ ಬೀಚ್ ಉಡುಪಿಗೆ ಹೋಗಿದ್ದೀರಾ? ನಾನು ಇವತ್ತು ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ ಆ, ನೋಡೋಕ್ಕೆ. ಯಾರ್ಯಾರು ಹೋಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಎಸ್ ಆರ್ ನೋ ತಿಳಿಸಿ. ಇವಾಗ ಫಿಶ್ ರೆಡಿ ಮಾಡೋಕ್ಕೆ ಹೇಳಿದ್ದೀವಿ. ಫಿಶ್ ತಿನ್ಕೊಂಡು ಮತ್ತೆ ನನ್ನ ಫ್ರೆಂಡ್ ಆಟ ಆಡ್ತಾಳೆ, ನಾನು ನೋಡೋಕ್ಕೆ ಬರ್ತೀನಿ. ಆ, ಸದ್ಯಕ್ಕೆ ಯಾವ ಗೇಮ್ ಆಡೋಕ್ಕೂ ಟೈಮ್ ಇಲ್ಲ. ನೆಕ್ಸ್ಟ್ ಬಂದು ಈ ಗೇಮ್ ಆಡೋಣ ಅಂತ. ನನ್ನ ಪಾಯಿಂಟ್ ಇಷ್ಟೇ ಲಾಸ್ಟ್, because ನೀರುಗಿಳಿದ್ರೆ ನಮ್ಮಮ್ಮ ಬೈತಾರೆ. ಸೊ ಇಷ್ಟರಲ್ಲೇ ಖುಷಿ ಪಟ್ಕೊತೀನಿ. ಓ ಅಣ್ಣ ಫುಲ್.
ಈ ಚಂದ್ರನಿಗೂ ಸಮುದ್ರಕ್ಕೂ ಸಂಬಂಧ ಇದೆ. ಮತ್ತು ಈ ಸಮುದ್ರದ ಅಲೆಗಳು ಸೃಷ್ಟಿಯಾಗಕ್ಕೆ ಚಂದ್ರನೇ ಕಾರಣ ಅಂದರೆ ನಂಬ್ತೀರಾ? ಈ ಫಿಶ್ನ ಫ್ರೈ ಮಾಡಿದ್ದಾರೆ, ಆದರೆ ಈ ಫಿಶಲ್ಲಿರೋ ಹಲ್ ತೆಗೆಯೋದನ್ನ ಮರ್ತು ಬಿಟ್ಟಿದ್ದಾರೆ ಅನಿಸುತ್ತೆ ಅವರು. ಫಿಶ್ ಎಲ್ಲ ಅರ್ಧಂಬರ್ಧ ತಿಂದು ಮತ್ತೆ ಬೀಚ್ ನೋಡೋಣ ಅಂತ ಬಂದ್ವಿ.
ಕೊನೆಯಾಗಿರುವ ದಾರಿ ಹೊಸದಾರಿಗೆ ರೂವಾರಿ ಗುರಿ ಸೇರಲಿ ಸೇರಿ. ಹಾಯ್ ಜನರೇ.
ರಕ್ತ ಸಂಬಂಧಗಳ ಮೀರಿದ ಬಂಧವಿದು. ಓ my friend, ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ.